A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಗದಗ ತಾಲೂಕಿನ ಕೊಟುಮಚಗಿ ಗ್ರಾಮದಿಂದ ಯರೇಹಂಚಿನಾಳ ಗ್ರಾಮಕ್ಕೆ ಹೋಗುವ ಈ ರಸ್ತೆ ಕಾಮಗಾರಿಯನ್ನು ಪ್ರಧಾನಮಂತ್ರಿ ಗ್ರಾಮ ಸೆಡಕ್ ಯೋಜನೆಯಲ್ಲಿ ಡಂಬಾರೀಕರಣ ರಸ್ತೆಯನ್ನಾಗಿ ಮಾಡಿಕೊಡುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ್ ಇವರ ನೇತೃತ್ವದಲ್ಲಿ ಗದಗ ತಾಲೂಕಿನ ಕೊಟುಮಚಗಿ ಗ್ರಾಮ ಪಂಚಾಯತ್ ಪಿಡಿಒ ಅಧಿಕಾರಿಗಳಾದಂತಹ ಸಂತೋಷ್ ಹೂಗಾರ್ ಅವರಿಗೆ ಮನವಿ ಪತ್ರವನ್ನ ಸಲ್ಲಿಸಿದ್ದಾರೆ. ಈ ಮನವಿ ಪತ್ರ ಸ್ವೀಕರಿಸಿದ ಗ್ರಾಮ ಪಂಚಾಯಿತಿ ಪಿಡಿಒ ಅಧಿಕಾರಿ ಸಂತೋಷ್ ಹೂಗಾರ್ ಅವರು ನಿಮ್ಮ ಮನವಿ ಪತ್ರವನ್ನ ಮೇಲಾಧಿಕಾರಿಗಳಿಗೆ ಕಳಿಸಿಕೊಡುವುದಾಗಿ ಭರವಸೆಯನ್ನ ನೀಡಿದರು. ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರ್ ಮಾತನಾಡಿ, ಯರೇಹಂಚಿನಾಳ ಗ್ರಾಮದ ಸೀಮೆಯವರೆಗೂ ಈ ರಸ್ತೆ ಕಾಮಗಾರಿ ಹಾಗೂ ಡಂಬರೀಕರಣ ಪೂರ್ಣಗೊಂಡಿದ್ದು ಕೊನೆಗೆ ಈ ರಸ್ತೆ ಮರು ಡಂಬರೀಕರಣ ಮಾಡುವ ಹಂತಕ್ಕೆ ಬಂದರೂ ಕೂಡ ತಾಲೂಕಿನ ಕೊಟುಮಚಗಿ ಗ್ರಾಮದ ಸೀಮೆಯ ರಸ್ತೆ ಕಾಮಗಾರಿಯನ್ನ ಮಾಡುವುದಿಲ್ಲ. ಶೀಘ್ರದಲ್ಲಿ ಈ ರಸ್ತೆಯನ್ನ ಡಂಬರೀಕರಣ ಮಾಡಿ ಸಾರ್ವಜನಿಕರಿಗೆ, ಸಣ್ಣ ವ್ಯಾಪಾರ ವಿದ್ಯಾರ್ಥಿಗಳಿಗೆ, ಮುಖ್ಯವಾಗಿ ಪ್ರಯಾಣಿಕರಿಗೆ ಓಡಾಡಲು ಈ ರಸ್ತೆ ತುಂಬಾ ಅನುಕೂಲವಾಗಲಿದೆ. ಶೀಘ್ರದಲ್ಲಿ ಅನುಕೂಲವಾಗುವಂತೆ ಮಾಡಬೇಕೆಂದು ಮನವಿ ಪತ್ರದಲ್ಲಿ ತಿಳಿಸಿದ್ದಾರೆ. ಈ ರಸ್ತೆ ಕಾಮಗಾರಿ ಮಾಡಿಕೊಡದಿದ್ದರೆ ಮುಂದಿನ ದಿನಮಾನದಲ್ಲಿ ರೈತ ಸಂಘದಿಂದ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ ಎಂದು ರೈತ ಸಂಘದ ಸದಸ್ಯರಾದ ಮುತ್ತಪ್ಪ ಯಲಬುರ್ಗಿ ಇವರು ಮಾತನಾಡಿ ಅಧಿಕಾರಿಗಳಿಗೆ ಎಚ್ಚರಿಸಿದರು. ವರದಿಗಾರರು ಅಂದಪ್ಪ ಕೋಳೂರ್, ಗದಗ.
ಗದಗ ತಾಲೂಕಿನ ಕೋಟಂಚಿ ಗ್ರಾಮದಿಂದ ಯರೇಹಂಚಿನಾಳ ಗ್ರಾಮಕ್ಕೆ ಹೋಗುವ ಈ ರಸ್ತೆ ಅನೇಕ ಬಾರಿ ಜೆ ಎಸ್ ಪಾಟೀಲ್, ರೋಣ ತಾಲೂಕಿನ ವಿಧಾನಸಭಾ ಕ್ಷೇತ್ರಕ್ಕೆ ಬರ್ತಾ ಜೆ ಎಸ್ ಪಾಟೀಲ್ ಪಾಟೀಲ್ರಿಗೆ ಅನೇಕ ಬಾರಿ ಇದನ್ನ ಮನವಿ ಸಲ್ಲಿಸಿವಿ. ಮ- ಬಂಡಿ ಕಳಕಪ್ಪರಿಗೆ, ಹಿಂದೆ ಇದ್ದ ಶಾಸಕರಿಗೆ ಬಂಡಿ ಕಳಕಪ್ಪರಿಗೆ ಸಲ್ಲಿಸಿವಿ. ಈ ಸದ್ಯಕ್ಕೆ ಜೆ ಎಸ್ ಪಾಟೀಲ್ರು ಇವತ್ತು ಚಾಲ್ತಿಯಲ್ಲಿ ಇದ್ದಾರೆ. ಈಗ ಇದನ್ನೇನು ರೋಡ್ ಇನ್ನು ಇನ್ನೂವರೆಗೆ ಆದ್ರೂ ಅವ್ರು ಸುಧಾರಣೆ ಮಾಡಿಲ್ಲ. ಶೀಘ್ರದಲ್ಲಿ ಈ ರಸ್ತೆನ ಮಾಡ್ಬೇಕು. ಈಗ ಎರೆಂಚಾಳದಿಂದ ತಮ್ಮ ಏನು ಯರೇಹಂಚಿನಾಳ ಕೊನೆ ಹದ್ದಿಗೆ ಬಂದೈತಿ. ಕೊಪ್ಪಳ ಜಿಲ್ಲೆ ಕುಕ್ನೂರ್ ತಾಲೂಕಿನ ಯರೇಹಂಚಿನಾಳ ಅಂದ್ರೆ ಇವತ್ತು ಕೊನೆ ಹದ್ದಿಗೆ ತಂದು ಬಿಟ್ರ, ಈ ಗದಗ ಜಿಲ್ಲಾದ ತಾಲೂಕಿಂದ ಜಿಲ್ಲೆಯಿಂದ ಇಲ್ಲಿ ತಂದು ಕೂಡ್ಸ್ಬಿಟ್ರ ಇಲ್ಲಿ ಬಸ್ ಓಡಾಟ ಪ್ರಯ ನಡಿತೈತಿ. ಬಸ್ ಪ್ರಯಾಣಿಕರಿಗೆ ಅನುಕೂಲ ಆಗುತ್ತ, ಎಲ್ಲರಿಗೂ ಸಾರ್ವಜನಿಕರು ಅನುಕೂಲ ಆಗುತ್ತ. ಇದು ಮೇನ್ ಮುಖ್ಯ ರಸ್ತೆ ಆಗುತ್ತ. ಶೀಘ್ರದಲ್ಲಿ ಇದನ್ನ ಮಾಡ್ಬೇಕು ಜೆ ಎಸ್ ಪಾಟೀಲ್ರು. ಈ ಶೀಘ್ರದಲ್ಲಿ ಮಾಡ್ಲಿಲ್ಲ ಅಂದ್ರೆ ಏನಾಕತಿ ಅಂದ್ರ ಜನರಿಗೆ ಸುತ್ತು ಬಳಸಿ ಓಡಾಡತ್ತ ಓಡಾಡಕತ್ತಾರ ಜನರು. ಒಂದನೇದಾಗಿ, ಎರಡನೇದು ಈ ಜ- ಈ ಭಾಗದ ಒಂದು ಹೊಲ ಮನೆಗೆ ಬ- ಬದುಕು ಮಾಡಕ, ಬಾಳೆ ಮಾಡಕ ಅವ್ರಿಗೆ ಸುತ್ತ ಅನುಕೂಲ ಆಗತ್ತ. ಶೀಘ್ರದಲ್ಲಿ ಅವ್ರನ್ನ ಮಾಡ್ಬೇಕು. ಎಷ್ಟೋ ಸಲ ಮನವಿ ಕೊಟ್ಟಿವಿ, ನಿಮ್ಗೆ ಆಗತ್ತಂದ್ರ ಆಗತ್ತ ಅಂತ ಹೇಳ್ರಿ, ಆಗಲ್ಲ ಅಂದ್ರೆ ಒಂದು ಮಾಧ್ಯಮ ಮೂಲಕ ಆಗಲ್ಲ ಅಂತ ಹೇಳ್ಬಿಟ್ರಿ ಅಂದ್ರೆ ಇವತ್ತು ಜನರ ಕಡೆಗೆ ಒಂದು ಕೇಳೋದಾರ ಬಿಡ್ತಾರ. ಶೀಘ್ರದಲ್ಲಿ ಮಾಡ್ಬೇಕಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಈ.
ನಮಸ್ಕಾರ ಕರ್ನಾಟಕ, A9 ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ. Thank you.
Thank you.